ಪರಿಹಾರ ತೆಗೆದುಕೊಂಡು ಬರಬೇಕು ಅಂತನೋ ಅಥವಾ ಈ ರೀತಿ ರಾಜಕಾರಣವನ್ನು ಮಾಡಿಕೊಂಡು ಹೀಗೆ ಕಾಲ ಕಳೀತಕ್ಕಂಥದ್ದು ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು. ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗಿದೆ ಹಾಗಾದ್ರೆ? ಈ ಸರ್ಕಾರ ಬಂದು ಆರು ತಿಂಗಳಲ್ಲಿ ಯಾವ್ದಾದ್ರು ಒಂದು ಹೊಸ ಯೋಜನೆಗಳನ್ನ, ಹೊಸ ಕಾರ್ಯಕ್ರಮಗಳನ್ನ ರಾಜ್ಯಕ್ಕೆ ಕೊಟ್ಟಿದ್ದಾರಾ? ರಾಜ್ಯದಲ್ಲಿರ್ತಕ್ಕಂಥ ಆಡಳಿತ ಪಕ್ಷದ ಸದಸ್ಯರು, ಶಾಸಕರ ಪರಿಸ್ಥಿತಿ ಏನಾಗಿದೆ? ವಿರೋಧ ಪಕ್ಷದ ಶಾಸಕರನ್ನ ಬಿಡಿ, ಯಾವುದೊಬ್ಬ ಶಾಸಕರು ಗೌರವವಾಗಿ ತನ್ನ ಕ್ಷೇತ್ರದಲ್ಲಿ ಓಡಾಡದೇ ಇರ್ತಕ್ಕಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಕಾರಣ ಅಂತ ಹೇಳಿದ್ರೆ, ಒಂದು ಬಿಡಿಗಾಸನ್ನು ಕೂಡ ಈ ಸರ್ಕಾರ ಬಂದ್ಮೇಲೆ ಒಂದು ಬಿಡಿಗಾಸನ್ನು ಕೂಡ ಶಾಸಕರ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಇನ್ನೂ ಕೂಡ ಕೊಟ್ಟಿಲ್ಲ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರದ ಮೇಲೆ ಮನವಿ ಒಂದ್ ಕಡೆ, ಇನ್ನೊಂದ್ ಕಡೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ. ಅಂದ್ರೆ ಇವರು ಉದ್ದೇಶನೇ ಸರಿಯಾಗಿಲ್ಲ, ಉದ್ದೇಶನೇ ರಾಜಕಾರಣ ಮಾಡ್ತಕ್ಕಂಥದ್ದು ಅಂತ ಹೇಳಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಅವರು ಇನ್ನೂ ಮಾತಾಡಿ.
ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
Congress ಪಕ್ಷದ ನೋವನ್ನು ಕೂಡ ಅರ್ಥ ಮಾಡ್ಕೋಬೇಕು. ಐದು ರಾಜ್ಯಗಳ ಚುನಾವಣೆಯ ಫಲಿತಾಂಶ ರಾಜ ದೇಶದ ಜನ, ರಾಜ್ಯದ ಜನ ಗಮನಿಸಿದ್ದಾರೆ. karnataka ರಾಜ್ಯ ಗೆದ್ದ ಮೇಲೆ Congress ಪಕ್ಷದವರಿಗೆ ಇಡೀ ದೇಶದಲ್ಲಿ Congress ಅಲೆ ಬೀಸ್ತಾ ಇದೆ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷ ಮತ್ತು ಅಧಿಕಾರಕ್ಕೆ ಬಂದ್ಬಿಡ್ತೇವೆ, ಅವರ ನೆಚ್ಚಿನ ನಾಯಕ Rahul Gandhi ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋ ಭ್ರಮೆನಲ್ಲಿದ್ದರು. ಛತ್ತೀಸ್ಗಢ, ಮಧ್ಯಪ್ರದೇಶ, ರಾಜಸ್ಥಾನದ ಫಲಿತಾಂಶ Congress ಸಿಗೆ ಒಂದು ರೀತಿ ಮರ್ಮಾಘಾತ ಉಂಟಾಗಿದೆ. ಹಾಗಾಗಿ ಹತಾಶೆಯಿಂದ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾರೆ. ಲೋಕಸಭೆಯಲ್ಲೂ ಕೂಡ ಅಧಿವೇಶನ ನಡೆಯೋದಕ್ಕೂ ಕೂಡ ಅವಕಾಶನ ಕೊಡ್ತಾ ಇಲ್ಲ. ಜನರ ಹಣ ಪೋಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ವ್ಯವಸ್ಥಿತವಾಗಿ ಒಂದು ನಡಿಬೇಕು ಅದು ಅಧಿವೇಶನ ಅಂತಕ್ಕಂಥದ್ದು ಅಲ್ಲಿಯ ಎಲ್ಲರದ್ದು ಕೂಡ ಅಭಿಪ್ರಾಯ. ಅದಕ್ಕೆ ಕಲ್ಲಾಗ್ತಕ್ಕಂಥ ಕೆಲಸ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ತಕ್ಕಂತೆ ಸ್ಪೀಕರ್ ಅವರು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಧನ್ಯವಾದ. ನೂರ ಮೂವತ್ತಾರು ಸ್ಥಾನಗಳಿಂದ ಅಧಿಕಾರಕ್ಕೆ ಬಂದಿರತಕ್ಕಂಥ Congress ಪಕ್ಷ ಎಲ್ಲ ಒಂದ್ ಕಡೆ ಜನರ ವಿಶ್ವಾಸವನ್ನ ಕಳೆದುಕೊಳ್ತಾ ಇದ್ದೇವೆ ಅನ್ನುವ ಅರಿವು ಸತ್ಯ ಅವ್ರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ರೀತಿ ನಡ್ಕೊಳ್ತಾ ಇದ್ದಾರೆ. ನಾನಿವತ್ತು ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಪಾಪ ಮೊನ್ನೆ ಅಧಿವೇಶನದಲ್ಲಿ ಬೊಬ್ಬೆ ಹೊಡಿತಾ ಇದ್ರು ಮಾನ್ಯ ಮುಖ್ಯಮಂತ್ರಿಗಳು, ಕೊಡಿಸ್ರಿ ಅಪಾಯಿಂಟ್ಮೆಂಟ್ ಕೊಡಿಸ್ರಿ ಪ್ರಧಾನಮಂತ್ರಿಗಳದ್ದು ಅಂತೇಳಿ. ಇವತ್ತು ಅಪಾಯಿಂಟ್ಮೆಂಟ್ ಕೂಡ ಸಿಕ್ಕಿದೆ, ಪ್ರಧಾನಮಂತ್ರಿಗಳು ಕೂಡ ಭೇಟಿ ಮಾಡಿ ಬಂದಿದ್ದಾರೆ. ರಾಜ್ಯದ ಪರವಾಗಿ ಅವರ ಮನವಿಗಳನ್ನು ಕೂಡ ಕೊಟ್ಟು ಬಂದಿದ್ದಾರೆ. ಅದ್ರ ಬಗ್ಗೆ ನಾನು ಯಾವುದನ್ನು ಕೂಡ ದೂರ್ತಾ ಇಲ್ಲ. ಆದರೆ ಮತ್ತೊಂದು ಕಡೆ Congress ಪಕ್ಷದ ಮುಖಂಡರು, ವಕ್ತಾರರಾಗಿರ್ತಕ್ಕಂಥ
ಉಗ್ರಪ್ಪ ಉಗ್ರಪ್ಪ ಉಗ್ರಪ್ಪ.
ಉಗ್ರಪ್ಪನವರು ಅಲ್ಲಿ ಪ್ರ ಮುಖ್ಯಮಂತ್ರಿಗಳು ಮನವಿ ಕೊಟ್ಟು ಬಂದಿನ್ನೂ ಅರ್ಧ ಗಂಟೆ ಆಗಿಲ್ಲ. ಮತ್ತೊಂದು ಕಡೆ Congress ಪಕ್ಷದ ಹಿರಿಯ ವಕ್ತಾರರಾಗಿರ್ತಕ್ಕಂಥ ಉಗ್ರಪ್ಪನವರು, ವಕ್ತಾರರು ಒಟ್ಟು ಮುಖಂಡರು, ಅವರು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಉದ್ದೇಶ Congress ಪಕ್ಷದ, Congress ಸರ್ಕಾರದ, Congress ಪಕ್ಷದ ಮುಖಂಡರುಗಳ ಉದ್ದೇಶ ನೋಡ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು ಏನಂತೇಳಿ ಉಗ್ರಪ್ಪನವ್ರು ಕೇಳ್ಕೊಂಡು ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ರೇವಣ್ಣ ಈಗ ಪ್ರೆಸ್ ಮೀಟ್ ಮಾಡಿ ಅದನ್ನೇ ಟೀಕೆ ಮಾಡಿರ್ತಕ್ಕಂಥ.
ಇವತ್ತು ನಮಗೆ ಒಂದು ದಿಟ್ಟ ನಾಯಕತ್ವ ಕೊಟ್ಟಿರ್ತಕ್ಕಂಥ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಹೆಮ್ಮೆ ಪಡ್ತಾ ಇದ್ದಾನೆ. ಉಗ್ರಪ್ಪನ ಕೇಳಿ, ರಾಮಪ್ಪನ ಕೇಳಿ, ಸೋಮಪ್ಪನ ಕೇಳಿ ತೀರ್ಮಾನ ಮಾಡೋದಲ್ಲ. ಪ್ರಧಾನಮಂತ್ರಿಗಳು ಹೇಗೆ ನಡ್ಕೋಬೇಕು, ಯಾವಾಗ ಮಾತಾಡಬೇಕು ಅದು ಅವ್ರು ತೀರ್ಮಾನ ಮಾಡಿ ಬಿಟ್ಟಿರ್ತಕ್ಕಂಥದ್ದು, ಅವ್ರು ತೀರ್ಮಾನ ಮಾಡ್ತಾರೆ. ಇವ್ರುಗಳು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸಂಸತ್ತಲ್ಲಿ ನೂರ ನಲವತ್ತೊಂದು.